ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಮಾಸ್ಕ್ ಮ್ಯಾನ್ ಅಲ್ಲ ಮಾಸ್ಕ್ ವುಮೆನ್ ಅನ್ನೋ ಸತ್ಯ ಬಟ ಬಯಲಾಗ್ತದೆ. ಹಾಗಿದ್ರೆ ಮಾಸ್ಕ್ ಮನ್ ಅಂತ ಎಲ್ಲರೂ ಕೂಡ ಅಂದ್ಕೊಂಡಿದ್ವಿ, ಆದರೆ ಅದು ಮಾಸ್ಕ್ ಮನ್ ಅಲ್ಲ ಮಾಸ್ಕ್ ವುಮನ್ ಆಗಿದ್ದಾರೆ. ಹಾಗಿದ್ರೆ ಯಾರಪ್ಪ ಅದು mask lady? Oh my god, ಈ ಎಲ್ಲ ವಿಷಯಗಳನ್ನ ಕೂಡ ಇಲ್ಲಿ ರಚ್ಚು ಜೀವ ಮುಂದೆ ತೆರೆದಿಡ್ತಿದ್ದಾರೆ. ಹಾಗಿದ್ರೆ ಏನಾಯಿತು ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ರಚನಾ ಮತ್ತು ಜೀವ ಇಬ್ಬರು ಕೂಡ ಶಾಕ್ ಆಗ್ತಿದ್ದಾರೆ. ಅದಕ್ಕೆ ಕಾರಣ ಕೆಲಸದವ್ರ ಮೇಲೆ ರಾಣ ಮತ್ತು ಕಪ್ಪು ಮಾಡಿದಂಥ ಆ ಒಂದು ದಾಳಿ ನಿಜವಾಗ್ಲೂ ಕೂಡ ಅದನ್ನು ನೋಡಿದವರು ಮನುಷ್ಯರ ರಾಕ್ಷಸರ ಅಂತ ಅನ್ನಿಸ್ಬಿಡುತ್ತೆ. ಯಾಕಂದರೆ ಇಲ್ಲಿ ಜೀವ ಅಮ್ಮ ಪದ್ಮಜ ಮನೆ ಬಿಟ್ಟು ಹೋಗೋದಕ್ಕೆ ಮನೆ ಕೆಲಸದವರೇ ಕಾರಣ, ಅವರನ್ನು ನೋಡ್ಕೊಳ್ಳಿಲ್ಲ ಸರಿಯಾಗಿ ಅನ್ನೋ ಕಾರಣಕ್ಕೆ ಇಲ್ಲಿ ರಾಣ ಮತ್ತು ಕಪಿಲ್ ಇಬ್ಬರು ಕೂಡ ಕೆಲಸದವ್ರ ಮೇಲೆ ಅಟ್ಯಾಕ್ ಮಾಡ್ತಾರೆ. ಐರನ್ ಬಾಕ್ಸ್ ತಂದು ಕೈ ಮೇಲೆ ಸುಟ್ಬಿಡ್ತಾರೆ. ನಿಜವಾಗ್ಲೂ ಅದನ್ನು ನೋಡ್ತಾ ಇಲ್ಲಿ ರಚನಾ ಶಾಕ್ ಆಗ್ತಾಳೆ. ಹೋಗಿದ್ದೆ ಜೀವ ಮತ್ತು ರಚನಾ ಇಬ್ಬರು ಕೂಡ ಅದನ್ನು ತಡೀತಾರೆ. ಬಟ್ ಏನಿದು, ನೀವೇನು ಮನುಷ್ಯರ ರಾಕ್ಷಸರ ಈ ರೀತಿ ಮಾಡ್ತಿದ್ರಲ್ಲ, ಯಾರಾದರೂ ಈ ರೀತಿ ಮಾಡ್ತಾರೆ? ತಪ್ಪು ಆಗಿದ್ರೆ ಅದಕ್ಕೆ ಕ್ಷಮೆ ಕೊಡಬೇಕು, ಇನ್ನು ಮುಂದೆ ಮಾಡಬೇಡಿ ಅನ್ನೋ ಎಚ್ಚರಿಕೆ ಕೊಡಬೇಕು. ಅದನ್ನು ಬಿಟ್ಟು ಯಾರಾದರೂ ಇಂಥ ಕೆಲಸ ಮಾಡ್ತಾರಾ ಅಂತ ರಚನಾ ಜೀವ ಹೇಳ್ತಾ ಇದ್ರೆ ಇಲ್ಲಿ ರಾಣ, ನಮ್ಮ ಮನೇಲಿ ಇದೇ ರೂಲ್ಸ್, ನೀವು ತಪ್ಪು ಮಾಡಿದ್ರು ಅಷ್ಟೇ ಸೂಪರ್ ಸ್ಟಾರ್, ನಿಮಗೂ ಕೂಡ ಇದೇ ರೀತಿ ಶಿಕ್ಷೆ ಆಗತ್ತೆ ಅಂತ ಹೇಳಿ ರಾಣ ಹೋಗ್ಬಿಡ್ತಾರೆ. ಈ ಕಡೆ ಜೀವಾಗಂತೂ ರಚನಾ ಇದೇ ರೀತಿ ಆದರೆ ಖಂಡಿತ ಸರಿ ಹೋಗೋದಿಲ್ಲ, ಇದು ನರಕ ಆಗ್ಬಿಡುತ್ತೆ. ನಿಜವಾಗ್ಲೂ ಜೀವ ನೀವೇ ಈ ಮನೆ ಒಂದು ಯಜಮಾನಿಕೆ ತಗೋಬೇಕಾಗಿದೆ, ಎಲ್ಲವನ್ನ ಕೂಡ ನೀವೇ ಬದಲು ಮಾಡಬೇಕಾಗಿದೆ ಅಂತ ಹೇಳಿ ಜೀವಾಗೆ ರಚನಾ ಹೇಳ್ತಾಳೆ. ಜೊತೆಗೆ ರಚನಾ ತುಂಬ ಅಂದರೆ ತುಂಬ ಅಪ್ಸೆಟ್ ಆಗಿರ್ತಾಳೆ. Because ಆ ಒಂದು ಘಟನೆನ ನೆನಪು ಮಾಡ್ಕೋತಾ ಇದ್ರೆ ಎಂಥ ಮನೇಲಿದ್ದೀವಿ, ಎಂಥ ಮನುಷ್ಯರ ನಡುವೆ ಇದ್ದೀವಿ ಅಂತ ಅನ್ನಿಸ್ತದೆ. ಅಷ್ಟರಲ್ಲಿ ಇಲ್ಲಿ ಜೀವ ಜೊತೆ ರಚನಾ ಮಾತಾಡ್ತಿರ್ತಾಳೆ, ಇದು ಯಾವುದು ಕೂಡ ಸರಿಯಲ್ಲ, ಯಾರಾದರೂ ಒಂದು ಇಂಥ ಒಂದು ಕೆಲಸಕ್ಕೆ ಈ ರೀತಿ ಮಾಡ್ತಾರೆ, ತಪ್ಪಾಗಿರ್ಬೋದು ಇಲ್ಲ ಅಂತ ಹೇಳೋದಿಲ್ಲ, ಅದಕ್ಕೋಸ್ಕರ ಇಷ್ಟು ದೊಡ್ಡ ಶಿಕ್ಷೆ ಕೊಡೋದಾ, ಇದು ಎಷ್ಟು ಸರಿ ಅಂತ ಮಾತಾಡ್ತಿರ್ಬೇಕಿದ್ರೇ ದೇವಿ ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ದೇವಿ ಅಲ್ಲಿಗೆ ಎಂಟ್ರಿ ಕೊಟ್ಟಿದ್ದೆ ಯಾಕೆ ರೀತಿ ಎಲ್ಲ ಮಾತಾಡ್ತಿದ್ರ, ನಿಜವಾಗ್ಲೂ ಅದು ಈ ಮನೆ ರೂಲ್ಸ್ ಅಂತ ಹೇಳ್ತಿದ್ದಾರೆ. ಏನು ಮಾತಾಡ್ತಿದ್ಯಾ ದೇವಿ, ನೀನು ಕೂಡ ಇದೇ ರೀತಿ ಮಾತಾಡ್ತಿದ್ಯಾ, ಯಾರಾದರೂ ಈ ರೀತಿ ಮಾಡ್ತಾರಾ ಅಂತ ಜೀವ ರಚನಾ ಕೇಳಿದ್ರೆ, ಯಾಕಣ್ಣ ನೀನು ಗೊತ್ತಿಲ್ವಾ ಈ ಮನೇಲಿ ಯಾವ ರೀತಿ ರೂಲ್ಸ್ ಇದೆ ಅಂತ ಅಂತ ದೇವಿ ಹೇಳ್ತಾಳೆ. ಈ ಕಡೆ ರಚನಾಗೂ ಕೂಡ ನೋಡಿ ಅದಕ್ಕೆ ಈ ಮನೇಲಿರೋ ರೂಲ್ಸ್ನ ನಾವು ಫಾಲೋ ಮಾಡಲೇಬೇಕಾಗತ್ತೆ. ಎಲ್ಲ ಮನೇಲೂ ಇಲ್ಲದೆ ಇರಬಹುದು, ಅವ್ರವ್ರ ಮನೆ ರೂಲ್ಸ್ ಅವ್ರವ್ರಿಗೆ ಇರತ್ತಲ್ವ, ಹಾಗೆ ಈ ಮನೆ ರೂಲ್ಸ್ ನಮಗಿರತ್ತೆ. ಈ ಮನೆ ಕಾನೂನು ಕಟ್ಲೆನ ಫಾಲೋ ಮಾಡದೇ ಇದ್ದರೆ ಖಂಡಿತವಾಗ್ಲೂ ಅವ್ರಿಗೆ ಈ ಮನೇಲಿ ಜಾಗ ಇರುವುದಿಲ್ಲ. ಖಂಡಿತವಾಗ್ಲೂ ನಾವು ಈ ಮನೇಲಿ ಇದ್ದೀವಿ ಅಂದಮೇಲೆ ಫಾಲೋ ಮಾಡಲೇಬೇಕಾಗತ್ತೆ. ತಪ್ಪು ಮಾಡಿದ್ರಲ್ವ ಅವರು, ದೊಡ್ಡಮ್ಮನ ನೋಡ್ಕೊಳ್ಳೋದು ಅವರ ಜವಾಬ್ದಾರಿ ಆಗುತ್ತಲ್ವ, ದೊಡ್ಡಮ್ಮಂಗೇನಾದರೂ ಹೆಚ್ಚು ಕಡಿಮೆ ಆಗಿದ್ರೆ ಏನು ಮಾಡಬೇಕಿತ್ತು, ಅದು ಆಗಿತ್ತು ಸರಿ ಅಂತ ಹೇಳ್ತಿದ್ರ ನೀವು ಅಂತ ದೇವಿ ಹೇಳಿದಾಗ ಅದು ಆಗಲ್ಲ ದೇವಿ, ಖಂಡಿತವಾಗ್ಲೂ ಅತ್ತೆಗೆ ಏನೂ ಆಗದೇ ಇರಲಿಲ್ಲ ಅಲ್ಲ, ಖಂಡಿತ ಒಳ್ಳೇದಾಯಿತು, ಆ ರೀತಿ ಆಗಬಾರ್ದಿತ್ತು, ಆದರೆ ಏನೋ ಗೊತ್ತು ಗೊತ್ತಿಲ್ಲದೆ ಆಗಿರೋ ತಪ್ಪಿಗೆ ಇಂಥ ದೊಡ್ಡ ಶಿಕ್ಷೆ ಕೊಡೋದು ಎಷ್ಟು ಸರಿ ಅಂತ ರಚನಾ ಕೇಳ್ತಾ ಇದ್ರೆ, ಏನೂ ಇಲ್ಲ ಅದಕ್ಕೆ, ನಿಜವಾಗ್ಲೂ ಇದು ಈ ಮನೆ ಕಟ್ಟಳೆ, ಖಂಡಿತ ನೀವು ಕೂಡ ಫಾಲೋ ಮಾಡಬೇಕಾಗತ್ತೆ. ತಪ್ಪು ಗಿಪ್ಪು ಅಂತ ಹೇಳೋಕ್ಕಾಗೋದಿಲ್ಲ, ನಮ್ಗೆ ಇಷ್ಟ ಇರಲಿ ಇಷ್ಟ ಇಲ್ಲದೆ ಇರಲಿ ಅದನ್ನು ನಾವು ಒಪ್ಕೋಬೇಕಾಗತ್ತೆ. ಜೀವನ ಈ ಮನೆಯಿಂದ ಬಿಟ್ಟು ಹೋಗಿದ್ದು ಯಾಕೆ ಅಂತ ಗೊತ್ತದ್ಯಾ? ದೊಡ್ಡ ಮನೆ ಅವರನ್ನು ಮನೆಯಿಂದ ಹೊರಗಡೆ ಕಳಿಸಿದ್ದು. ಅದು ನನಗಾಗಲಿ ದೊಡ್ಡಪ್ಪಂಗಾಗಲಿ ನಮ್ಮ ಅಪ್ಪಂಗಾಗಲಿ ಚಿಕ್ಕಪ್ಪಂಗಾಗಲಿ ಯಾರಿಗೂ ಕೂಡ ಅದು ಇಷ್ಟ ಇರಲಿಲ್ಲ. ಆದರೆ ಯಾರೂ ಕೂಡ ಅವರ ವಿರುದ್ಧವಾಗಿ ನಿರ್ಧಾರದ ವಿರುದ್ಧವಾಗಿ ಯಾರು ಕೂಡ ವಾಯ್ಸ್ ರೇಸ್ ಮಾಡಲಿಲ್ಲ. ಅದರರ್ಥ ಏನು ಅಂತ ಗೊತ್ತಾ? ನಮ್ಗೆ ಇಷ್ಟ ಇರಲಿ ಇಲ್ಲದೇ ಇರಲಿ ಆ ಒಂದು ರೂಲ್ಸ್ನ ನಾವು ಫಾಲೋ ಮಾಡಬೇಕಾಗತ್ತೆ ಅಂತ ಹೇಳಿ ದೇವಿ ಅಲ್ಲಿಂದ ಹೋಗ್ತಾಳೆ. ಈ ಕಡೆ ರಚನಾಗೆ ಏನು ಮಾಡಬೇಕೋ ಗೊತ್ತಾಗ್ತಿಲ್ಲ, ಅವಳಿಗೆ ಅಕ್ಸೆಪ್ಟ್ ಮಾಡ್ಲಿಕ್ಕೆ ಆಗ್ತಿಲ್ಲ. ನಂತರ ಜೀವ ಮಕ್ಕಳು ಹೆದರ್ಕೊಂಡಿರ್ತಾರೆ. ನಾನು ಹೋಗಿ ಅವ್ರ ಜೊತೆ ಮಾತಾಡಿ ಬರ್ತೀನಿ, ಕೃಷ್ಣನ್ ಕರ್ಕೊಂಡು ಬರ್ತೀನಿ ಅಂತ ಹೇಳಿ ಬರ್ತಾರೆ. ಇತ್ತ ಕಡೆ ನಿಧಿ ಹಾಗೆ ಬಾಲ ಎಲ್ಲರೂ ಕೂಡ ಅದೇ ಒಂದು ವಿಷಯವನ್ನು ಮಾತನಾಡ್ತಿರ್ತಾರೆ. ಏನಪ್ಪ ಇದು, ಇಷ್ಟು ಕ್ರೂರ ಮೃಗಗಳ ಇವರು ಇಷ್ಟು ಮಟ್ಟಿಗೆ ನಡ್ಕೋತಾರಲ್ಲ, ಒಂದು ತಪ್ಪಿಗೆ ಇಂಥ ಶಿಕ್ಷೆ ಕೊಡ್ತಾರಲ್ಲ ಅಂತ ಹೇಳಿ ಮಕ್ಕಳಂತೂ ಇಬ್ಬರು ಕೂಡ ಎದುರೋಗಿದ್ದಾರೆ, ರಕ್ಷಿತ್ ಮತ್ತು ಕೃಷ್ಣ ಇಬ್ಬರು ಕೂಡ. ನಂತರ ಬಾಲ ಬರ್ತಾರೆ, ಜೀವ ಬರ್ತಾರೆ. ಜೀವ ಬರ್ತಿದ್ದಾಗೆ ನಿಧಿ ಮತ್ತು ಬಾಲ, ನಿಮಗೆಲ್ಲ ನನ್ನಿಂದ ತುಂಬ ತೊಂದರೆ ಆಗ್ತದೆ, ಇದಕ್ಕೆ ನಾನು ಈ ಮನೆಗೆ ಬರಲ್ಲ ಅಂದಿತ್ತು. ಆದರೆ ಈ ಮನೆ ಬಿಟ್ಟು ಹೋಗೋಕ್ಕೂ ಕೂಡ ಸಾಧ್ಯ ಆಗ್ತಿಲ್ಲ. ರಚನಾ ಅವ್ರು ಬೇರೆ ಇಲ್ಲೇ ಇರಬೇಕು ಅಂತಿದ್ದಾರೆ, ಅಪ್ಪನ ಕೊನೆಯ ಆಸೆ ಬೇರೆ ಇದೇ ಆಗಿದೆ, ಹಾಗಾಗಿ ನಾವು ಇಲ್ಲಿ ಅಡ್ಜಸ್ಟ್ ಮಾಡಿಕೊಂಡು ಇರಲೇಬೇಕಾಗುತ್ತೆ, ನಮ್ಮಿಂದ ನಿಮಗೆ ತೊಂದರೆ ಆಗ್ತದೆ ಅಂತ ನಿಧಿಗೆಲ್ಲ ಹೇಳೋದಕ್ಕೆ, ಅಯ್ಯೋ ಆ ರೀತಿ ಯಾಕೆ ಅನ್ಕೋತೀರ, ನಿಜವಾಗ್ಲೂ ನಿಮ್ಮನ್ನು ನೋಡಿದ್ರೆ ನಮಗೆ ಬೇಜಾರಾಗ್ತದೆ, ಇದನ್ನೆಲ್ಲ ನೀವು ಅನುಭವಿಸ್ಬೇಕಾಗಿದೆಯಲ್ಲ ಅಂತ ಅಂತ ಹೇಳ್ತಾರೆ. ನಂತರ ಅಲ್ಲಿ ಬಾಲ ಅವರ ಒಂದು ಫ್ರೆಂಡನ್ನು ಬಿಡೋಕೆ ಹೋದಾಗ ಈ ಕಡೆ ನಿಧಿ ಕೂಡ ನಾನು ಹೋಗ್ತೀನಿ, ಆ ರಚನಾ ಅಕ್ಕ ಎಲ್ಲಿ ಅಂತ ಕೇಳ್ತಾಳೆ ಜೀವನ. ಅವರು ಸ್ವಲ್ಪ ಅಪ್ಸೆಟ್ ಆಗಿದ್ದಾರೆ, ನಾನು ಹೇಳ್ತೀನಿ ನಿಧಿ ಅಂತ ಹೇಳಿದಾಗ ಸರಿ ಆಯಿತು ಅಂತ ಹೇಳಿ ನಿಧಿ ಬಾಲ ಜೊತೆ ಹೊರಟ್ಬಿಡ್ತಾರೆ. ತದನಂತರ ಈ ಕಡೆ ರಕ್ಷಿತ್ ಕೂಡ ಹೋಗ್ತಾರೆ. ನಂತರ ಈ ಕಡೆ ಕೃಷ್ಣನ ಕರ್ಕೊಂಡು ಜೀವ ಮನೆ ಒಳಗೆ ರೂಮ್ ಒಳಗಡೆ ಬರ್ತಾರೆ. ಈ ಕಡೆ ರಚನಾ ಅಂತೂ ತುಂಬ ಅಪ್ಸೆಟ್ ಆಗಿದ್ದಾಳೆ. ಇತ್ತ ಕಡೆ ಕಪ್ಪು ಮತ್ತು ರಾಣ ಅಂತೂ ಇಬ್ಬರು ಕೂಡ ಫುಲ್ ಖುಷಿಯಾಗಿದ್ದಾರೆ. ಕಪ್ಪು ಅಂತೂ ನಿಜವಾಗ್ಲೂ ಅಣ್ಣ ಆ ರಚನಾ ಕಿಚ್ಚಿದ್ಲಲ್ವಾ, ಅದು ನೋಡ್ತಾ ಇದ್ರೆ ಎಷ್ಟು ಖುಷಿ ಆಗ್ತಿತ್ತು ಗೊತ್ತಾ. ಆ ಜಾಗದಲ್ಲಿ ಏನಾದ್ರು ರಚನಾ ಇದ್ದು ಅವಳ ಕೈ ಸುಟ್ಟೋಗಿದ್ದಿದ್ರೆ ಎಷ್ಟು ಖುಷಿ ಆಗ್ತಿತ್ತು ಗೊತ್ತಾ. ನಿಜವಾಗ್ಲೂ ನನ್ನ ಕೆನ್ನೆ ಕೊಡ್ತಿರೋದನ್ನ ಇವತ್ತಿಗೂ ಕೂಡ ಮರೆಯೋಕ್ಕಾಗ್ತಿಲ್ಲ. ನಿಜವಾಗ್ಲೂ ಅದನ್ನು ಸಂಭ್ರಮಿಸ್ಬೇಕು ಅನಿಸ್ತದೆ. ಅವಳೇನಾದ್ರು ಆ ಜಾಗದಲ್ಲಿದ್ದರೆ ಖಂಡಿತ ಐರನ್ ಬಾಕ್ಸ್ ಅಲ್ಲ ಹೋಗ್ಬಿಟ್ಟು ಸುಟ್ಟು ಬಿಡಬೇಕು, ಬರೆ ಹಾಕಿಬಿಡ್ಬೇಕು ಅನ್ನೋಷ್ಟು ನನಗೆ ಅನ್ನಿಸ್ತದೆ ಅಂತ ಹೇಳಿ ಕಪ್ಪು ಹೇಳ್ತಿದ್ರೆ ಅಂಥ ದಿನ ಕೂಡ ಬರುತ್ತೆ, ಏನು ಯೋಚನೆ ಮಾಡಬೇಡ. ಅವಳಿಗೆ ಯಾಕೆ ಬರೆ ಬಿತ್ತು ಹೇಳು, ಅಮ್ಮ ಮನೆಯಿಂದ ಆಚೆ ಹೋಗಿ ತಪ್ಪು ಮಾಡಿದಕ್ಕಲ್ವಾ, ಅದೇ ರೀತಿ ಈ ಸೂಪರ್ ಸ್ಟಾರಿಂದನೂ ತಪ್ಪಾಗುತ್ತೆ, ನಿನ್ನ ಆಸೆ ಆದಷ್ಟು ಬೇಗ ಈಡೇರುತ್ತೆ ಅಂತ ರಾಣ ಕೂಡ ಹೇಳ್ತಿದ್ದಾರೆ. ನಂತರ ಕತ್ತಲಾಗಿದೆ, ಎಲ್ಲರೂ ಕೂಡ ಮಲ್ಕೊಂಡಿದ್ದಾರೆ. ಈ ಕಡೆ ಕೃಷ್ಣ ಪುಟ್ಟ ಕೂಡ ಮಲ್ಕೊಂಡಿದ್ರೆ ಯಾರು ಕೃಷ್ಣನ ಮೇಲೆ ಬಾಲನ್ನು ಎಸೆದು ಎದ್ದೇಳಿಸ್ತಾರೆ. ನಂತರ ಕೃಷ್ಣ ಕೃಷ್ಣ ಅಂತ ಕರೆದಾಗ ಕೃಷ್ಣ ಅಪ್ಪ ಅಮ್ಮಂಗೆ ಇಬ್ರಿಗೂ ಹೇಳ್ದೆ ಹೊರಗಡೆ ಬರ್ತಾಳೆ. ಒಂದು ಬೊಂಬೆ ಇರುತ್ತೆ, ಬೊಂಬೆನ ನೋಡಿದೆ ಫುಲ್ ಖುಷಿಯಾಗಿ ಬೊಂಬೆಯಿಂದ ಬರೋಕೆ ಶುರು ಮಾಡ್ಕೊಂಡ್ಬಿಡ್ತಾಳೆ. ನಂತರ ಬೊಂಬೆ ಮಾಯ ಆಗ್ಬಿಡುತ್ತೆ. ಅಷ್ಟರಲ್ಲಿ ಅಲ್ಲಿ ಒಂದು ತಾತ ಇರ್ತಾರೆ. ತಾತನ ನೋಡದೆ ಬೆಚ್ಚಿ ಬಿದ್ದೋಗ್ತಾಳೆ. ವಿಚಿತ್ರವಾಗಿರ್ತಾರೆ ಆ ತಾತ. ತದನಂತರ ಇಲ್ಲಿ ಮಗು ಕಿರ್ಚಿದ ತಕ್ಷಣ ಜೀವ ರಚನೆಗೆ ಇಬ್ರಿಗೂ ಎಚ್ಚರ ಆಗ್ಬಿಡುತ್ತೆ. ತಕ್ಷಣ ಮಗು ಕಾಣಿಸ್ತಿಲ್ಲ ಅಂತ ಹುಡ್ಕೊಂಡು ಹೊರಗಡೆ ಬರ್ತಾರೆ. ರಾಣ, ಕಪ್ಪು ಹಾಗೆ ಕನಕಾಂಬರಿ ಎಲ್ಲರೂ ಕೂಡ ಹೊರಗಡೆ ಬರ್ತಾರೆ. ದೇವಿ ಎಲ್ಲ ಕೂಡ ಕೃಷ್ಣ ಪುಟ್ಟ ಕಾಣಿಸ್ತಿಲ್ಲ ಅಂದಾಗ ಕೃಷ್ಣ ಕಾಣಿಸ್ತಿಲ್ವ, ಎಲ್ಲಿ ಹೋಗಿರ್ಬೋದು ಅಂತ ಹೇಳಿ ರಾಣ ಕೇಳ್ತಿದ್ದಾರೆ. ಹುಡುಗಿನಾರು ನಿದ್ದೆ ನಡೆಯೋರು ಕಾಯಲ್ಲೇ ಇದೆಯಾ ಅಂತ ಕೇಳಿದಾಗ ಹಾಗೇನೂ ಇಲ್ಲ ರಾಣ ಅಂತ ಕೂಡ ಜೀವ ಹೇಳ್ತಾರೆ. ನಂತರ ಇಲ್ಲಿ ಬಾಲ ಬಾಗಿಲ ಕಡೆ ತೋರಿಸ್ತಾರೆ, ಓಪನ್ ಇರುತ್ತೆ. ಜೀವ ರಚನಾ ಇಬ್ರು ಕೂಡ ಓಡ್ ಹೋಗ್ತಾರೆ. ಮಗು ಹೆದರ್ಕೊಂಡಿರುತ್ತೆ. ಕೃಷ್ಣನ್ ನೋಡಿ ಸಮಾಧಾನ ಆಗುತ್ತೆ. ಎಲ್ಲರೂ ಕೂಡ ಹೊರಗಡೆ ಬರ್ತಾರೆ. ನೀನು ಹೇಗೆ ಬಂದೆ ಪುಟ್ಟ ಅಂತ ಹೇಳಿದಾಗ ಇಲ್ಲಿ ನನಗೆ ಯಾರೋ ಎದ್ದೇಳಿಸಿದ್ರು, ಕೃಷ್ಣ ಕೃಷ್ಣ ಅಂತ ಕರೀತಿದ್ರು. ಹೊರಗಡೆ ಬಂದೆ, ಒಂದು ಬೊಂಬೆ ಇತ್ತು, ಬೊಂಬೆ ನೋಡಿ ನೀವು ತುಂಬ ಖುಷಿ ಆಯಿತು, ನನ್ನ ಹೆಸರು ಕರೀತಿತ್ತು, ಹೋದೆ ಬೊಂಬೆ ಜೊತೆ. ನಂತರ ಅಲ್ಲಿ ಯಾವುದೋ ತಾತ ಇತ್ತು, ಹೆದರ್ಕೊಂಬಿಟ್ಟೆ ಅಂತ ಹೇಳುತ್ತೆ. ಇದಕ್ಕೆಲ್ಲ ನಂಬೋ ಸ್ಟೋರಿನ ಸೂಪರ್ ಸ್ಟಾರ್ ಫಿಲಿಮ್ ಹುಚ್ಚಿಡಿಸ್ಬಿಟ್ಟಿದ್ರೆ ಹೇಗೆ ಅಂತ ರಾಣ ಕೇಳ್ತಿದ್ರೆ, ಸುಮ್ಮನಿರು ರಾಣ, ಏನೇನೋ ಮಾತಾಡಬೇಡ, ಡೋರ್ ಓಪನ್ ಆಗಿತ್ತಾ ಪುಟ್ಟ ಅಂತ ಹೇಳಿ ಇಲ್ಲಿ ಕಪಿಲ್ ಅಪ್ಪ ಕೇಳೋದಕ್ಕೆ ಹೌದು ಡೋರ್ ಓಪನ್ ಇತ್ತು ಅಂತ ಹೇಳ್ತಾರೆ. ಎಲ್ರಿಗೂ ಕೂಡ ಶಾಕ್ ಆಗುತ್ತೆ, ಏನಿದು ಎಂತು ಅಂತ. ನಂತರ ಇದ್ರ ಬಗ್ಗೆ ಬೆಳಗ್ಗೆ ಮಾತಾಡಿದ್ರೆ ಆಯಿತು ಅಂತ ಹೇಳಿ ಎಲ್ಲರೂ ಕೂಡ ಒಳಗಡೆ ಬರ್ತಾರೆ. ನಂತರ ಇಲ್ಲಿ ರಚನಾ ಬೆಳ್ಳಂ ಬೆಳಗ್ಗೆನೆ ಕನ್ಸ್ ಕಂಡ್ಬಿಟ್ಟು ಎಚ್ಚರ ಆಗ್ಬಿಟ್ಟು ಬೆಚ್ಚ ಬಿದ್ದೋಗ್ತಾರೆ. ಅದರಲ್ಲಿ ಜೀವ ಏನಾಯಿತು ರಚನಾ ಅವರೇ ಅಂತ ಕೇಳಿದ್ದಕ್ಕೆ ಆ ಕನಸಲ್ಲಿ ಆ ಒಂದು ಮಾಸ್ಕ್ ಲೇಡಿ ಬಂದಿದ್ದಾರೆ. ಯಾಕಂದರೆ ಅದು ಮಾಸ್ಕ್ ಮ್ಯಾನ್ ಅಲ್ಲ, ಮಾಸ್ಕ್ ಮೆನ್ ಅಲ್ಲ, ಮಾಸ್ಕ್ ವಿಮೆನ್ ಅನ್ನೋ ವಿಷಯ ಗೊತ್ತಾಗಿದೆ ರಚನಾಗೆ. ನಿಜವಾಗ್ಲೂ ಇಲ್ಲಿ ಜೀವಾಗೆ ಅವತ್ತು ನಿಮ್ಮೆಲ್ಲ ಅಟ್ಯಾಕ್ ಮಾಡಿದ್ದು ಯಾವುದೋ ಒಬ್ಬ ಮಾಸ್ಕ್ ಮನುಷ್ಯ ಅಲ್ಲ ಜೀವ, ನಿಜವಾಗ್ಲೂ ಅದು ಗಂಡಸಲ್ಲ, ಹೆಂಗಸು, ಮಾಸ್ಕ್ ಲೇಡಿ ಅದು ಅಂತ ರಚನಾ ಹೇಳ್ತಿದ್ದಾಳೆ. ಹೇಗೆ ಹೇಳ್ತೀರಾ ಅಂತ ಜೀವ ಕೇಳಿದರೆ, ಅಯ್ಯೋ ಆ ಹೆಂಗ್ಸ್ ಕಾಲಲ್ಲಿ ಕಾಲ್ಚೀನಿತ್ತು, ಕೈಯಲ್ಲಿ ಬಳೆ ಇತ್ತು, ನಾನು ಎಲ್ಲವನ್ನ ಕೂಡ ಅಬ್ಸರ್ವ್ ಮಾಡಿದ್ದೀನಿ ಅಂತ ಹೇಳಿ ಪಿನ್ ಟು ಪಿನ್ ಡೀಟೇಲ್ಸಲ್ಲಿ ರಚನಾ ಹೇಳ್ತಿದ್ದಾಳೆ. ಇಲ್ಲಿ ಬೇರೆಯೇ ನಡೀತದೆ, ಖಂಡಿತವಾಗ್ಲೂ ಕೂಡ ಊಹಿಸೋದೇ ಕಷ್ಟ ಆಗ್ತದೆ ಅಂತ ಜೀವ ಹೇಳ್ತಿದ್ದಾರೆ. ಫೈನಲಿ ಅದು ಬೇರೆ ಯಾರೂ ಅಲ್ಲ, ದೇವಿ ಅನ್ನೋ ಸತ್ಯ ಅರಿವಿಲ್ಲಾಗೋದು ಆದಷ್ಟು ಬೇಗ ಅಂತಲೇ ಹೇಳ್ಬೋದು. ತುಂಬ ಹತ್ತಿರದ.